ಓಹೋ ಮಂಜೆ, ಓ ಪತ್ರಕರ್ತ ಆಗ್ಬಿಟ್ಟಿದೆ ಪ್ರೆಸ್ಸು.
ಹಾಂ ಉಂಕಪ್ಪ.
ಒಳ್ಳೆ ಒಳ್ಳೆ ಯಾವಾಗ ಸೇರ್ಕಂದಪ್ಪ?
ಅಯ್ಯೋ, ನಾ ಸೇರಿ ಒಂಬತ್ತು ವರ್ಷ ಆಯ್ತು ಗುರು ಪತ್ರಕರ್ತನಾಗಿ.
ಓ ನಂಗೆ ಇವಾಗ ಸಿಕ್ಕಿದೆ. ಹಾಗಾದ್ರೆ ಈ ಪತ್ರಕರ್ತನ ಆಗ್ಬೇಕು ನಾನು ಮಾ ಆಗ್ಬೇಕಲ್ಲ.
ಹಾಂ,
ಏನಪ್ಪ ಏನು ಏನು ಓದಿರ್ಬೇಕು ಅದಕ್ಕೆ?
ನೀನು ಪತ್ರಕರ್ತನಾಗಬೇಕು ನೋಡೋಣ.
ಹ್ಞೂ, ಒಳ್ಳೆ ದುಡ್ಡು ಮಾಡ್ಬೋದಲ್ಲ.
ನೀನು ನಿಜವಾಗ್ಲೂ ಅಸಲಿ ಪತ್ರಕರ್ತನಾಗಬೇಕಾ ಇಲ್ಲ ನಕಲಿ ಪತ್ರಕರ್ತನಾಗಬೇಕಣ?
ಏಥೋ ಯಾವ ಹೆಸ್ರೇನಕ್ಕೆ ನಮ್ಗೇನು ಗೊತ್ತು, ನಮ್ಗೆ ಏನು ಗೊತ್ತಾ?
ಹಾಂ,
ಡೈಲಿ ಒಂದಷ್ಟು ದುಡ್ಡು ಸಿಕ್ಕಬೇಕು ನಮ್ಗೆ ಅಷ್ಟೇ.
ಓ ದುಡ್ಡು ಮಾಡೋ ಪತ್ರಕರ್ತನಾಗಬೇಕಾ?
ಹ್ಞೂ, ನಮಗೇನ ಅದಕ್ಕೆ ಅಸಲಿ ನಕಲಿ ಅಂತ ಇದ್ದದ್ರಲ್ಲಿ ಬೇರೆ.
ನೋಡೋಣ, ನಿಜವಾಗಿ ಅಸಲಿ ಪತ್ರಕರ್ತನಾಗ್ಬೇಕಾದ್ರೆ, ಪ್ರಾಮಾಣಿಕ ಪತ್ರಕರ್ತನಾಗಬೇಕಾದ್ರೆ ಟೆಲಿವಿಷನ್ ಜರ್ನಲಿಸಮ್ ಮಾಡಿರ್ಬೇಕು.
ಹ್ಞೂ ಹಾಂ
ಅಂದ್ರೆ ಪತ್ರಿಕೋದ್ಯಮ ಓದಿರ್ಬೇಕು, ಪದವಿ ಪಡೆದಿರ್ಬೇಕು.
ಅಪ್ಪಯ್, ಅದೇನಪ್ಪ ಅದೇನಪ್ಪ ಅದು ಜರ್ನಲಿಸಮ್ ಅಂದ್ರೆ?
ಎಲ್ಲಕ್ಕಿಂತ ಹೆಚ್ಚಾಗ ಒಂದು ಒಂದಷ್ಟು ಮಾನವೀಯ ಮೌಲ್ಯಗಳು ಜೊತೆಗೆ ಸಮಾಜದ ಕಳಕಳಿ ಇರ್ತಕ್ಕಂಥ ಕೆಲಸಗಳು ಮಾಡಿರ್ಬೇಕಣೆ. ಆಮೇಲೆ ಮುಖ್ಯವಾಗಿ ವಿದ್ಯಾರ್ಹತೆ ಅನ್ನೋದು ಮುಖ್ಯ.
ಹಾಂ,
ನೀವು ಪದವಿ ಅದ್ರ ಮೇಲೆ ಎಷ್ಟು ಓದಿರುವ ಅದಕ್ಕೊಂದು ಬೆಲೆ ಸಿಕ್ಕುತ್ತೆ. ಆದ್ರೆ ನೋಡಿ, ಕೊನೆಗೆ ನನ್ನ ಯಾವನೊಬ್ಬ ಪ್ರಶ್ನೆ ಮಾಡ್ದ ಮೊನ್ನೆ, ಯಾವ ಪತ್ರಕರ್ತನ ನೀನು, ಯಾರೋಡ ನೀನು, ಏನು ಓದಿದಡ ಅಂತ ಕೇಳ್ದ.
ಯಾರ? ಹ್ಞೂ
ನಾನು ಅವನಿಗೆ ಇವತ್ತು ಸಾಬೀತುಪಡಿಸೋಕೆ ಇಷ್ಟಪಡ್ತೀನಿ. ಇದು ನನ್ನ ಪದವಿ ಪ್ರಮಾಣ ಪತ್ರ ಆಯ್ತಣ್ಣ.
ಹಾಂ
ಇದು ನನ್ನ ಟೆಲಿವಿಷನ್ ಜರ್ನಲಿಸಮ್ ಮಾಡಿರೋದಕ್ಕೆ ಇದು ಇದು ನನ್ನ ಪ್ರಮಾಣ ಪತ್ರ.
ಹಾಂ
ಇಷ್ಟರು ಮಾಹಿತಿ ಇಲ್ಲೇ, ಇಷ್ಟರು ಕನಿಷ್ಠ ವಿದ್ಯಾರ್ಹತೆ ಇಲ್ಲೇ ಇರ್ತಕ್ಕಂಥವ್ರೆಲ್ಲ ಒಂದಷ್ಟು ಜನ ಅಂಥವ್ರಿಗೆ ಎಚ್ಚರಿಕೆ ಮಾತು ಹೇಳ್ತೀನಿ ನೋಡಿ.
ಹ್ಞೂ, ನನ್ನಂತೇವ್ರು ನನ್ನಂತೇವ್ರು. ಹ್ಞೂ
ನಕಲಿ ಪತ್ರಕರ್ತನಾಗಬೇಕಾದ್ರೆ ಏಳನೇ ಕ್ಲಾಸ್ ಪಾಸ್ ಆದರೂ ಪರವಾಗಿಲ್ಲ, ಏಳನೇ ಕ್ಲಾಸ್ ಪಾಸ್ ಆದರೂ ಅಮ್ಮ ನಕಲಿ ಪತ್ರಕರ್ತನಾಗ್ಬೋದು.
ಹ್ಞೂ,
ಅಮ್ಮ ಅವರು ರೌಡಿ ಶೀಟರ್ ಆಗಿರ್ಬೇಕು. ಯಾರ ನಕಲಿ ಪತ್ರಕರ್ತ?
ನಮ್ಮಂಥವ್ರು ನಮ್ಮಂಥವ್ರು.
ಪೊಲೀಸ್ನವ್ರನ್ನೆಲ್ಲರನ್ನು ಹಾಂ ಪೊಲೀಸ್ನವ್ರ ಜೊತೆಗೆಲ್ಲ ಲಿಂಕ್ ಚೆನ್ನಾಗಿ ಇಟ್ಕೊಂಡಿರ್ಬೇಕು ಆಯ್ತಾ.
ಹ್ಞೂ, ದಗಲ್ ಬ ದಗಲ್ ಬಾಜಿ ಆಗಿರ್.
ದಗಲು ಬಜಿ ಮಾಡ್ಕೊಂಡ್ ದುಡ್ಡು ಕಿತ್ಕೊ, ಅಧಿಕಾರಿಗಳು ಕಿತ್ಬಿಟ್ಟು ಎದುರಿಸ್ಬಿಟ್ಟು ಕಿತ್ಕೊ ಹೋಗೋ ತನಕ ಬುದ್ಧಿ ಕಲ್ತಿರ್ಬೇಕು. ಸಮಾಜದಲ್ಲಿ ಏನೇನು ನಡೆದ್ರು ನಂಗೆ ಸಂಬಂಧ ಇಲ್ಲ, ನಂಗೆ ದುಡ್ಡು ಮಾತ್ರ ಮುಖ್ಯ ಅನ್ನೋ ಗುಣಲಕ್ಷಣಗಳಿರಮ್ಮ ನಕಲಿ ಪತ್ರಕರ್ತ.
ಹ್ಞೂ, ನಾನು ಹಂಗೆ ಅನ್ಕಂದಿವಿ.
ಹಾಂ, ಆದ್ರೆ ನೀನು ಅಸಲಿ ಪತ್ರಕರ್ತ ಆಗ್ಬೇಕು ಅಂದ್ರೆ ನಿಜವಾಗಿ ಓದಿರ್ಬೇಕು, ವಿದ್ಯಾವಂತನಾಗಿರ್ಬೇಕು, ಸಾಮಾಜಿಕ ಕಳಕಳಿ ಇರ್ಬೇಕು ಅಣ್ಣ.
ಓಹೋ ಹೋ ಹೋ.
ನೀನು ನಕಲಿ ಪತ್ರಕರ್ತ ಬೇಕಾರೆ ನೀ ರೌಡಿಸಮ್ ಮಾಡಿ ಮಾಡಿ ರೌಡಿ ಶೀಟರ್ ಆಗಿದ್ರೆ ಅಷ್ಟೇ ಸಾಕಣ್ಣ.
ಹಾಂ ಹಾಂ, ಸರಿ ಸರಿ.
ಹಾಂ ಅಲ್ವಣ್ಣ? ಆದ್ರೆ ಒಂದು ಪ್ರಾಮಾಣಿಕವಾಗಿ ಹೇಳ್ತೇವನಿ, ಈ ವಿಡಿಯೋ ನಿಜವಾದ ಪ್ರಾಮಾಣಿಕ ಪತ್ರಕರ್ತರಿಗೆ ಅನ್ವಯ ಆಗಲ್ಲ.
ಓಹೋ, ಇಷ್ಟೆಲ್ಲ ಇದ್ದಿದ್ರಿ.
ಪ್ರಾಮಾಣಿಕವಾಗಿ ಸತ್ಯ ಸತ್ಯ ದರಲ್ಲಿ ನ್ಯಾಯನೀತಿ ಸತ್ಯಮೇ ಜಯತೆ ಅಂತ ಕೆಲಸ ಮಾಡ್ತಕ್ಕಂಥ ನಿಜವಾದ ಪತ್ರಕರ್ತರಿಗೆ ಈ ವಿಡಿಯೋದಲ್ಲಿ ಅನ್ವಯ ಆಗಲ್ಲ. ಆದರೆ ಯಾರು ದಗಲು ಬಜಿ ಆಟ ಆಡ್ಕೊಂಡಮ್ಮ ನಿಜವಾದ ಪತ್ರಕರ್ತರನ್ನ ಎದುರಿಸಿ ಅವ್ರನ್ನ ಅಮುಕಿ ಮೇಲೆ ಬತ್ತಲ್ಲ, ಅವ್ನು ಯಾವತ್ತಿರುವ ನಮ್ಮ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಒಂದಲ್ಲ ಒಂದಿನ ಕಠಿಣ ಕಾನೂನು ತತ್ತಲೇ ತರುತ್ತೆ.
ಹ್ಞೂ
ಜೊತೆಗೆ ಅಂಥವ್ರನ್ನ ನಮ್ಮ ಎಸ್ ಪಿಗಳು, ಕಮಿಷನರ್ಗಳು, ಸಂಬಂಧಪಟ್ಟ ವಾರ್ತಾ ಇಲಾಖೆಯವರು, ಜೊತೆಗೆ ನಮ್ಮ ಕಾನೂನು ಮಂತ್ರಿಗಳು ಒಂದಲ್ಲ ಒಂದಿನ ಅದಕ್ಕೆ ನ್ಯಾಯ ಸಿಕ್ಕಿ ಸಿಕ್ಕುತ್ತೆ. ನಾನು ಯಾಕೆ ಹೇಳ್ತಾವನೆ ಅಂತಂದ್ರೆ, ನನಗೂ ಅಂಥ ಸಂದರ್ಭ ಎದುರಾಯಿತು.
ಹಾಂ
ಮೊನ್ನೆ ಮೊನ್ನೆ ಒಬ್ಬ ಪುಡಾರಿ ರೌಡಿ ಶೀಟ್ರು ನನ್ನ ಎದುರಿಸ್ತಾ, ಏಯ್ ಏನು ಮಾಡ್ಕಂದೆ ನೀನು, ಏನು ಕಿತ್ಕಂದೆ, ನಮ್ಮ ಇರೋದೇ ಈಗ ಅಂತಂದ.
ಹಾಂ ಹ್ಞೂ
ಇದನ್ನ ಎಚ್ಚರಿಕೆ ಕೊಡ್ತಾವನೆ.
ನಿಮ್ಮಂಥ ಎಷ್ಟು ಎಷ್ಟೋ ಪ- ದಗಲಬಾಜಿಗಳು, ರೋಡಿ ಶೀಟರ್ಗಳು, ಕೇಡಿಗಳು, ನಕಲಿ ಪತ್ರಕರ್ತರುಗಳು ಬಂದರು ಕಾನೂನು ಅಂತದ. ಬಾಬಾ ಸಾಹೇಬ್ ಬರೆದ್ರೆ ಕಾನೂನು ಅಂತದ.
ಯಾವತ್ತಿದ್ರು ಸತ್ಯಕ್ಕೆ ಜಯ.
ಇದು ಭಾರತದಲ್ಲಿ ನಾಲ್ಕನೇ ಅಂಗ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾಂಗ ಅಂತ ಅಂತದ. ಸತ್ಯ ನ್ಯಾಯ ಅಂತಿದ್ರೆ ಯಾವತ್ತರ ಒಂದಿನ ಕಾಪಾಡ್ತಾನೆ ನಿಜವಾದ ಪತ್ರಕರ್ತನ. ನಿಜವಾದ ಪತ್ರಕರ್ತರುಗಳ ಜಯವಾಗ್ಲಿ.
ಹೌದು ಹೌದು ಕಪ್ಪು.
ನಮಸ್ಕಾರ ಸ್ವಾಮಿ. ಮತ್ತೊಮ್ಮೆ ಹೇಳ್ತಾವ್ನಿ, ಈ ಮಾತಿಂದ ಯಾರಿಗಾದ್ರು ನೋವಾಗಿರೋ ದಯವಿಟ್ಟು ಕ್ಷಮಿಸಿ. ನಕಲ ಪತ್ ನಕಲಿ ಪತ್ರಕರ್ತರುಗಳಿಗೆ ಒಂದಲ್ಲ ಒಂದಿನ ಕೊನೆಗಾಲ ಇದ್ದೇ ಅದ. ನಮಸ್ಕಾರ. ನೀವು ನಿಜವಾದ ಪತ್ರಕರ್ತರಿಗೆ ಎಲ್ಲರೂ ನಮ್ಮ ನನ್ನ ಒಂದು ಅನಂತ ಧನ್ಯವಾದಗಳು. ನಮಸ್ಕಾರ ಸ್ವಾಮಿ.